ಹಾಯ್ ಎಲ್ಲರಿಗೂ ನಮಸ್ತೆ. ಸೊ ಇವತ್ತಿನ ಒಂದು ಆಸೆ ಸಂಚಿಕೆಯನ್ನ ಅಂತ ನೋಡೋಣ. ಹಾಗೇನೆ ನಿಮಗೂ ಕೂಡ ಆಸೆ ಧಾರಾವಾಹಿ ಇಷ್ಟ ಅನ್ನೋದಾದ್ರೆ ತಪ್ಪದೆ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ಎಲ್ರಿಗೂ ಕೂಡ ಶೇರ್ ಮಾಡಿ. ಸೊ ಹಾಗೆ ನಿಮ್ಮ ಮೆಚ್ಚಿನ ಆಸೆ ಧಾರಾವಾಹಿಯ ಪಾತ್ರಧಾರಿ ಯಾರು ಅಂತ ತಪ್ಪದೆ ಕಾಮೆಂಟ್ ಮಾಡಿ. ಸೊ ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು, ಆಸೆ ಸಂಚಿಕೆಯಲ್ಲಿ ಹಲವಾರು ತಿರುವುಗಳನ್ನ ಪಡೆದುಕೊಳ್ತಾ ಇದೆ. ಸೊ ಇದೀಗ ಅದೇ ರೀತಿ ಮೀನಾ ಮೇಲೆ ಕಳ್ತನದ ಆರೋಪ ಬಂದಿರುತ್ತೆ. ಸೊ ಆ ಕಳ್ತನದ ಆರೋಪದಲ್ಲಿ ಆ, ಎಲ್ಲರೂ ಕೂಡ ಹೊಡೆದಾಡ್ಕೊಂಡಿರ್ತಾರೆ. ಈ ಕಡೆ ಶ್ರುತಿ ಮನೆಯವರಾಗಿರ್ಬೋದು, ಈ ಕಡೆ ಆ, ಸೂರ್ಯನ ಮನೆಯವರಾಗಿರ್ಬೋದು. ಸೂರ್ಯ ಕೋಪವನ್ನ ತಡ್ಕೊಳ್ಳಾರ್ದೆ ಅವ್ರ ಮೇಲೆ, ನನ್ನ ಹೆಂಡತಿ ಮೇಲೆ ನೀನು ಕಳ್ತನ ಆರೋಪ ಹೊರಿಸ್ತೀಯ ಅಂತ ಹೇಳಿ ಅವ್ರ ಅಪ್ಪನಿಗೆ, ಶ್ರುತಿ ಅವ್ರ ಅಪ್ಪನಿಗೆ ಹೊಡೆದಿರ್ತಾರೆ. ಸೊ ಅಲ್ಲೆಲ್ಲ ಜಗಳ ಆಗಿರೋದನ್ನ ನೋಡಿ ಸಕ್ಕರೆ ಬೆಲೆ ಶಾಂತ, ನಿನ್ನಿಂದನೇ ಜಗಳ ಆಯ್ತು ಕಣೆ, ನೀನ್ ಎಲ್ಲೋದ್ರು ಇದೇ ನಿಂದು ಅಂತ ಹೇಳಿ ಮೀನನ್ಗೆ ಸಿಕ್ಕಾಪಟ್ಟೆ ಬೈತಾಳೆ. ಬೈದ್ಬಿಟ್ಟು ನಿಮ್ ತಮ್ಮ ಕಳ್ತನ ದಾರಿ ಹಿಡ್ದಾನಂದ್ರೆ ನೀನು ಕೂಡ ಇದೇ ದಾರಿ ಹಿಡ್ದಿದೀಯಾ, ನಿಮ್ ವಂಶನೇ ಹಿಂಗೆ ಬಂತು ಅಂತ ಹೇಳಿ ಮೀನನ್ಗೆ ಬೈತಾಳೆ. ಸೊ ಅವಾಗ ರಂಗನಾಥ್ ಮತ್ತೆ ಸೂರ್ಯ, ಯಾಕೆ ಮೀನಿನ ಮೇಲೆ ಅಪವಾದ ಹೊರಿಸ್ತೀಯ ನೀನು, ಅವಳು ಹೇಳ್ತಾ ಇಲ್ವಾ ಆಹಾರದಲ್ಲಿತ್ತು ಅಂತ, ನೀನ್ ಯಾಕೆ ಅವಳ ಮಾತು ನಂಬ್ತಾ ಇಲ್ಲ, ನಾನ್ ನಂಬಲ್ಲ ರೀ, ಅವ್ರ ಮನೆ ಇಡೀ ಕುಟುಂಬ ಅದರಲ್ಲೇ ಬಂದಿದೆ ಅಂತ ಹೇಳಿ, ಈಗ ಬೀಗರಿಗೆ ಯಾಕೆ ಹೊಡೆದ್ರಿ ಇವ್ರು ನೀವು, ಹಾ ಇಷ್ಟು ದೊಡ್ಡ ಅದಕ್ಕೆ ಮಾಡಿದ್ದೀರ ನೀವು, ಇನ್ಮೇಲೆ ಇವರು ನಮ್ಮ ಮನೇಲಿ ಇರಕ್ ನಾಲಾಯಕ್ಕು, ನಮ್ಮ ಮನೇಲಿ ಇರಂಗಿಲ್ಲ ಇವರು ಅಂತ ಹೇಳಿ ಮನೆಗೆ ಹೋಗಿ ಮಾಡ್ತೀನಿ ನಾನು ಅಂತ ಹೇಳಿ ಮನೆಗೆ ಹೋಗ್ತಾರೆ. ಮನೆಗೆ ಹೋಗಿ ಬಂದ್ಮೇಲೆ ಮತ್ತೊಂದು ಜಗಳ ಶುರುವಾಗುತ್ತೆ. ಸೊ ಮೀನಾ ಸೂರ್ಯ ನಮ್ಮ ಮನೆಗೆ ಇರಂಗಿಲ್ಲ ಅಂತ ಹೇಳಿ ಮೀನನ್ಗೆ ಆಚೆ ಅಂದ್ರೆ ಆಚೆ ತಳ್ಳಿಬಿಡ್ತಾಳೆ. ಅವಾಗ ರಂಗನಾಥ್ ಮತ್ತೆ ಸೂರ್ಯ, ಯಾಕೆ ಅವಳು ಯಾಕೆ ಆಚೆ ಹೋಗ್ಬೇಕು, ಅವಳೇನ್ ತಪ್ಪು ಮಾಡಿದ್ಲು, ಹಾ ಹೇಳ್ತಾ ಇದ್ದಾಳೆ ತಾನೇ ಅವಳು ತಗೊಂಡಿಲ್ಲ ಅವಳು ಮಾಡಿಲ್ಲ ಅಂತ, ಆದ್ರೂ ಕೂಡ ಯಾಕೆ ನೀನ್ ನಂಬ್ತಾ ಇಲ್ಲ ಅಂತ ಹೇಳಿ ರಂಗನಾಥ್ ಅವಳಿಗೆ ಒಂದು ಏಟು ಹೊಡಿತಾನೆ. ಸೊ ಅಲ್ಲಿ ಇಬ್ಬರದ್ದು ವಾದ ವಿವಾದ ನಡೀತಾ ಇರುತ್ತೆ. ಸೊ ಮೀನನ್ ಜೊತೆ ಸೂರ್ಯ ನಾನು ಹೊರಗಡೆ ಹೋಗ್ತೀನಿ ಅಂತ ಸೂರ್ಯನು ಹೇಳ್ತಾನೆ. ಸೊ ಈ ರೀತಿ ಟ್ವಿಸ್ಟ್ ನಡೀತಾ ಇದೆ. ಸೊ ಇನ್ನ ಆಸೆ ಧಾರಾವಾಹಿಯಲ್ಲಿ ಸೂರ್ಯನ ಮೀನಾ ಮತ್ತೆ ಶಾಂತನ್ ಪ್ಲಾನ್ ಏನಿರುತ್ತೆ ಅಂದ್ರೆ ಮೀನಾ ಮತ್ತೆ ಸೂರ್ಯನ ಆಚೆ ಕಡೆ ಹಾಕ್ಬೇಕು ಅಂತ ಇರುತ್ತೆ. ನಿಜವಾಗ್ಲೂ ಆಚೆ ಕಡೆನೆ ಹಾಕ್ಬಿಟ್ಲಾ ಅವ್ರು ಹೋಗ್ಬಿಟ್ರ ಅನ್ನೋದು ಎಲ್ಲರೂ ಕೂಡ ಟ್ವಿಸ್ಟ್ ಅಂತ ಹೇಳ್ಬೋದು. ಸೊ ಇನ್ನು ಮುಂದಿನ ಸಂಚಿಕೆಯಲ್ಲಿ ಏನ್ ನಡೀತೈತೆ ಅಂತ ಮುಂದಿನ ಒಂದು ವಿಡಿಯೋದಲ್ಲಿ ತಿಳಿಸ್ತೀನಿ. ಹಾಗೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಹಾಗೆ ಆಸೆ ಧಾರಾವಾಹಿಯಲ್ಲಿ ಮುಂದಿನ ಟ್ವಿಸ್ಟ್ ಏನಿರಬೇಕು ಅಂತ ನಿಮ್ಮ ಒಂದು ಊಹೆಯ ಪ್ರಕಾರ ಒಂದು ಕಮೆಂಟ್ ಮಾಡಿ. ಅಂದ್ರೆ ಸೂರ್ಯ ಮೀನ ಬೇರೆ ಮನೆ ಮಾಡ್ಬೇಕಾ ಅಥವಾ ಆ ಮನೆಯಲ್ಲೇ ಇದ್ಕೊಂಡು ಸಕ್ಕರೆ ಬೆಲೆ ಶಾಂತಾಗಿ ಏನಾದ್ರೂ ತಮ್ಮ ಒಂದು ಕೈ ಚಳಕ ತೋರಿಸಿ ಅವ್ರನ್ನ ಬೇರೆ ರೀತಿಯಾಗಿ ಕನ್ವರ್ಟ್ ಮಾಡ್ಬೇಕಾ, ಒಳ್ಳೆ ಅತ್ತಿಯಾಗಿ ಮಾಡ್ಬೇಕಾ ಅಂತ ನಿಮ್ಗೂ ಕೂಡ ಅನ್ಸಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ಸೊ ಸಿಗ್ತೀನಿ ಮತ್ತೊಂದು ವಿಡಿಯೋದೊಂದಿಗೆ.